Hi hello, welcome back to my channel. ಅಮ್ಮನ ಕೈ ರುಚಿಗೆ ಸ್ವಾಗತ. ಇವತ್ತು ಹಸಿ ಅವರೆಕಾಳು ಹಾಕಿ ವೆಜ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನೋಡಿ ಇಲ್ಲಿ ಟೊಮೊಟೊನ ಕಟ್ ಮಾಡ್ಕೊಂಡಿದ್ದೀನಿ, ಪಲಾವ್ ಎಲೆ, ಈರುಳ್ಳಿ, ನೋಡಿ ಇದು ಸೋಂಪು, ಚಕ್ಕೆ, ಲವಂಗ, ಏಲಕ್ಕಿ, ಜಾಕಾಯಿ, ಜಾಪತ್ರೆ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಅವರೆಕಾಯಿ, ಇದು ಮೆಂತ್ಯ ಸೊಪ್ಪು, ಪುದೀನ, ಕೊತ್ತಂಬರಿ ಸೊಪ್ಪು, ಮೊಸರು, ಅಕ್ಕಿ. ಇವಾಗ ಇಲ್ಲಿ ನೋಡಿ ಎಣ್ಣೆ ಬಿಸಿಗಿಟ್ಟಿದ್ದೀನಿ. ಇದು ಮೆಂತ್ಯ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ ಇವೆಲ್ಲನೂ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆ ಕಾದಿದೆ ನೋಡಿ, ಇದಿಷ್ಟನ್ನು ಹಾಕ್ತೀನಿ. ಇವಾಗ ಚೆನ್ನಾಗಿ ಗಮ್ ಅಂತ ಫ್ರೈ ಮಾಡ್ಕೋಬೇಕಿದು. ಇದಕ್ಕೇ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊನ ಹಾಕ್ತೀನಿ. ಅರ್ಧ ಈರುಳ್ಳಿ ರುಬ್ಬಕ್ಕೆ, ಅರ್ಧ ಈರುಳ್ಳಿ ಒಗ್ಗರಣೆಗೆ, ಅರ್ಧ ಟೊಮೊಟೊ ರುಬ್ಬಕ್ಕೆ ಮತ್ತು ಅರ್ಧ ಟೊಮೊಟೊ ಫ್ರೈ ಮಾಡೋಕ್ಕೆ. ಅರ್ಧ ಈರುಳ್ಳಿ ಅರ್ಧ ಟೊಮೊಟೊ ಫ್ರೈಗೆ ಎತ್ತಿಟ್ಕೊಳ್ಳಿ. ಸೊಪ್ಪು ಹಾಕ್ತೀನಿ ಇವಾಗ ಫ್ರೈ ಮಾಡೋಕ್ಕೆ. ನೋಡಿ ಎಲ್ಲ ಫ್ರೈ ಆಗಿದೆ. ಮಸಾಲೆ ತಣ್ಣಗಾಗ್ಬಿಡಲಿ ಇದು, ಆಮೇಲೆ ರುಬ್ಕೋತೀನಿ. ಮಸಾಲೆ ರುಬ್ಬಿದ್ದಾಗಿದೆ ನೋಡಿ. ಎಣ್ಣೆ ಬಿಸಿಗಿಟ್ಟಿದ್ದೀನಿ. ಇದೇನು ಎಣ್ಣೆ ಕೆಂಪಗಿದೆ ಅನ್ಕೋಬೇಡಿ, ಕಬಾಬ್ಗೆ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕಿರ್ತೀನಲ್ಲ, ಆ ಕಬಾಬ್ ಬೇಯಿಸಿದ ಎಣ್ಣೆನ ವೇಸ್ಟ್ ಮಾಡೋ ಬದಲು ಈ ಥರ ವೆಜ್ ಪಲಾವು, ತರಕಾರಿ ಪಲಾವ್ ಮಾಡಿದಾಗ ಬಳಸ್ಕೋಬೇಕಾಯ್ತದಲ್ವ, ಅದಕ್ಕೆ ಅದು ಹಂಗೆ ರೆಡ್ ಆಗಿದೆ. ಈಗ ಅದಕ್ಕಾದಮೇಲೆ ಒಗ್ಗರಣೆಗೆ ಹಾಕ್ತೀನಿ. ಎಣ್ಣೆ ಬಿಸಿಯಾಗಿದೆ ನೋಡಿ, ಆಯಿಲ್ ಬಿಸಿಯಾಗಿದೆ. ಈರುಳ್ಳಿ, ಪಲಾವ್ ಎಲೆ, ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಅವರೆಕಾಳು ಹಾಕೋಣ. ಅದನ್ನು ಚೆನ್ನಾಗಿ ಗಮ್ಮಂತ ಹುರ್ಕೊಳ್ಳೋಣ. ಅವರೆಕಾಯಿ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಟೊಮೊಟೊನ ಹಾಕ್ತೀನಿ, ಸ್ವಲ್ಪ ಉಪ್ಪು, ಗರಂ ಮಸಾಲ ಪೌಡ್ರ್ ಒಂಚೂರು ಹಾಕ್ತಾಯಿದ್ದೀನಿ. ಇದೊಂದೇ ಪುಡಿ ಸಾಕು, ಬೇರೆ ಯಾವ ಪುಡಿನೂ ಬೇಡ, ಅಷ್ಟೇ ಸಾಕು ಗರಂ ಮಸಾಲ. ಅದಕ್ಕೆ ರುಬ್ಕೊಂಡಿರೋ ಮಸಾಲೆ ಹಾಕ್ತೀನಿ. ಮಸಾಲೆ ಸ್ವಲ್ಪ ಎಣ್ಣೆಲಿ ಫ್ರೈ ಆಗಲಿ. ಪ್ಲೀಸ್ ಯಾರ್ಯಾರು ನೋಡ್ತಿರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ವಿಡಿಯೋ ಪೂರ್ತಿ ನೋಡಿ ಸಬ್ ಮಾಡಿ, ಇಲ್ಲಾಂದರೆ ನೀವು ಕೊಡೋ ಸಬ್ಬು ವಾಪಸ್ ಹೋಗ್ಬಿಡುತ್ತೆ, ರಿಟರ್ನ್ ಹೋಗ್ಬಿಡುತ್ತೆ ಅದು. ಅದಕ್ಕೆ ಪೂರ್ತಿ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ವಿಡಿಯೋನ ಪೂರ್ತಿ ವಿಡಿಯೋ ನೋಡಿ, ಯಾಕಂದರೆ ನೀಟಾಗಿ ಮಾಡೋದು ಹೆಂಗೆ ಅಂತ ತೋರಿಸ್ತೀವಲ್ವ ನಾವು. ನೀವು ಪೂರ್ತಿ ವಿಡಿಯೋ ನೋಡಬೇಕು, ನೋಡೋದೇ ಇಲ್ಲ, ಸ್ವಲ್ಪ ನೋಡ್ತೀರಾ ನಿಲ್ಲಿಸ್ಬಿಡ್ತೀರಾ. ಪೂರ್ತಿ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ಇದು ಸ್ವಲ್ಪ ಫ್ರೈ ಆಗಲಿ. ಮಸಾಲೆ ಗಮ್ಮಂತ ಬೇಯ್ತಾ ಇದೆ. ಈಗ ಒಂದೆರಡು ಸ್ಪೂನ್ ಮೊಸರು ಹಾಕೋಣ, ಯಾಕಂದರೆ ಟೊಮೊಟೊನ ಕಮ್ಮಿ ಹಾಕಿರ್ತೀವಲ್ವ, ಅದಕ್ಕೆ. ಸಾಕಿಷ್ಟು. ಇದೀಗ ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳೋ ತನಕ ಬೇಯಲಿ. ಇದು ಮುಚ್ಚಿಬಿಡೋಣ, ಇದು ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳಿ. ನೋಡಿ ಮಸಾಲೆ ಎಲ್ಲ ಬೆಂದು ನೀರು ಬಿಟ್ಕೊಂಡು, ಇದು ಎಣ್ಣೆ ಬಿಟ್ಕೊಂಡಿದೆ ನೀಟಾಗಿ. ಇವಾಗ ಕಾಯಿಸಿರೋ ನೀರು ಹಾಕೊಳ್ಳೋಣ. ಕಾಯಿಸಿರೋ ನೀರು ಹಾಕೊಂಡಾಗಿದೆ. ಇವಾಗ ಉಪ್ಪು ಹಾಕ್ತೀನಿ ಅದಕ್ಕೆ. ಹಾಕ್ಬಿಟ್ಟು ಒಂದ್ಸರಿ ಉಪ್ಪು ಸರಿ ಇದೆಯಾ ಅಂತ ನೋಡ್ಕೊಂಬಿಡಿ.
ಉಪ್ಪು ಕರೆಕ್ಟಾಗಿದೆ. ಸ್ವಲ್ಪ ಮರಳಿ ಅಕ್ಕಿ ಹಾಕೋಣ ಅದಕ್ಕೆ. ಕುದೀತಾ ಇದೆ ನೋಡಿ. ಈಗ ತೊಳೆದು ನೆನೆಸಿ ಸೋದಿಸಿರೋ ಅಕ್ಕಿ ಹಾಕ್ಬಿಡೋಣ. ಇದು ದಾವತ್ ಬಾಸುಮತಿ ರೈಸು ಅಂತ ನೋಡಿ. ರೈಸ್ ಮಾತ್ರ ಉದ್ದ ಇರಲ್ಲ, ತುಂಡಾಗೇ ಇರ್ತದೆ. ಆದರೆ ಅನ್ನ ಮಾತ್ರ ತುಂಬ ಟೇಸ್ಟಾಗಿ ಆಗುತ್ತೆ ಅದು. ಈಗ ಒಂದು ಮರಳು ಮರಳಿ ಇದು ಕುಕ್ಕರ್ ಮುಚ್ಚಳ ಮುಚ್ಚಿಬಿಡೋಣ. ಬೇಯ್ತಾದೆ ನೋಡಿ ಇವಾಗ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿಬಿಡ್ತೀನಿ ಇದನ್ನು. ಎರಡು ವಿಷಲ್ ಬಂದ್ಬಿಡಲಿ ಇದು. ರುಚಿ ರುಚಿಯಾದ ಬಿಸಿ ಬಿಸಿ ಅವರೆಕಾಳು ಪಲಾವು ರೆಡಿಯಾಗಿದೆ ನೋಡಿ. ಪ್ಲೀಸ್ ಫ್ರೆಂಡ್, ಯಾರ್ಯಾರು ನನ್ನ ಚಾನಲ್ ನೋಡ್ತೀರೋ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್.